ಜೈ ಭೀಮ. ಇವತ್ತ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಏನ್ ನಮ್ಮ ಬಂಜಾರ, SC, Bhovi, ಕೊರಮ, ಕೊರಚ ಸಮಾಜಕ್ಕೆ ಏನು ಅನ್ಯಾಯ ಮಾಡಿದ್ದಾರೆ, ಅದರ ವಿರುದ್ಧ ನಮ್ಮ ಇವತ್ತ ಹೋರಾಟ. ಈ ಹೋರಾಟದಲ್ಲಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಏನ್ ಅವರು 70 ವರ್ಷ ಏನ್ ಆಳ್ಕೆ ಮಾಡ್ಕೋತ ಬಂದಿದಾರೋ, ಇವತ್ತು ಕೂಡ ಅದೇ ಆಳ್ಕೆ, ಇವತ್ತು ಅದೇ ಹಾದಿಯಲ್ಲಿ ಬರ್ತಾ ಇದ್ದಾರೆ. ಇವತ್ತು ನಾವು SC ಜನಾಂಗ ನಾವು ಸುಮ್ ಕೂತ್ಕೊಳ್ಳಿಲ್ಲ, ನಾವು ಅದನ್ನ ಎಚ್ಚೆತ್ಕೊಂಡಿದೀವಿ. ನೀವು ಮುಂದೆ ಬರೋ ದಿವಸದಲ್ಲಿ ನಾವು ನಿಮಗೆ ಪಾಠ ಕಲಿಸ್ತೀವಿ. ಯಾಕಪ್ಪ ಅಂದ್ರ ನಮ್ಮ ಏನ ಒಂದೇ ಕುಟುಂಬ ಇತ್ತು, ನಮ್ಮ ಒಂದೇ ಕುಟುಂಬ ನಿಮಗ ಏನು ಭಿಕ್ಷೆ ಕೊಟ್ಟಿತ್ತು. ಒಂದೇ ಕುಟುಂಬ ಅಂದ್ರೆ ಏನು ಬರೀ ಬಂಜಾರ ಸಮಾಜ ಅಲ್ಲ, ನಮ್ಮ 108 ಜಾತಿ ಏನ್ ನಿಮಗ್ ಭಿಕ್ಷೆ ಕೊಟ್ಟಿತ್ತು, ಆ ಭಿಕ್ಷೆಯಿಂದ ನೀವು ಇವತ್ತು ಸರ್ಕಾರ ಕುಂಡ್ಸಾಕ್ ಸಾಧ್ಯ ಆಗ್ಯದ ನಿಮಗ. ಆ ಸರ್ಕಾರ ಆಗಿ ಸರ್ಕಾರ ಕುಂತ ನಂತರ ಏನ್ ನಮ್ಮ 108 ಜಾತಿಗೆ ಏನ್ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ, ಅದರ ಇವತ್ತು ವಿರುದ್ಧ ನಮ್ಮ ಹೋರಾಟ ಅದ. ಅದಕ್ಕ ನಿಮಗೆ ಇವತ್ತ ಬಿಜಾಪುರಿಂದ ನಿಮಗೆ ಏನ್ ಸಂದೇಶ ಕೊಡಾಕ್ ಬಯಸ್ತೀವಪ್ಪ ಅಂದ್ರ, ಏನ ಮೀಸಲಾತಿಯಲ್ಲಿ ಬಂಜಾರ ಸಮಾಜ ಏನೋ ತಾಂಡಾ ಹಟಾವ್, ಏನು ಸಮಾಜ ಬಚಾವ್ ಅಂತೇಳಿ ಏನು ಸ್ಲೋಗನ್ ಇಟ್ಕೊಂಡು ಬಂದಿದ್ವಿ, BJP ಹಟಾವ್ ತಾಂಡಾ ಬಚಾವ್ ಏನು ಸ್ಲೋಗನ್ ಇಟ್ಕೊಂಡು ಬಂದಿದ್ರಿ. ಇವತ್ತ ಕಾಂಗ್ರೆಸ್ ಹಟಾವ್ BJP ಬಚಾವ್ ಅನ್ನೋ ಪರಿಸ್ಥಿತಿ ಇಲ್ಲ ನೀವು ತಂದಿದ್ರಿ. ಇವತ್ತ ಈ ಮಾತನ್ನ ಯಾಕೆ ಹೇಳಕ್ ಬಯಸ್ತೀನಪ್ಪ ಅಂದ್ರ, BJPಯನ್ನು ಉಳಿಸಿ ಕಾಂಗ್ರೆಸ್ ಅನ್ನು ತುಳಿ ಅಂತೇಳಿ ನಾವು ಯಾಕೆ ಹೇಳ್ತೀವಪ್ಪ ಅಂದ್ರ, ಕಾಂಗ್ರೆಸ್ BJPನವರು ನಮಗ ಏನ ನಾಲ್ಕು ಸಮಾಜಕ್ಕೆ 4.5% ನಮಗ ಏನ ಮೀಸಲಾತಿ ಕೊಟ್ಟಿದ್ರು, ಇವತ್ತು ಅದು ಅನ್ಯಾಯ ಆಗಿದೆ ಅಂತ ಹೇಳಿ ನಾವು 17% ಅಲ್ಲಿ ನಿಮ್ ಒಂದೇ ಕುಟುಂಬ ಏನ್ ನಿಮ್ಮ ಕುಟುಂಬ ಹೊಡೆದದ, ಅದನ್ನ ನಾವು ಕೂಡಿಸುವಂತ ಕೆಲಸ ಮಾಡ್ತೀವಿ, ನಿಮಗೆ ನ್ಯಾಯ ಕೊಡಿಸ್ತೀವಿ ಅಂತೇಳಿ ನಿಮ್ಮ ಕಾಂಗ್ರೆಸ್ ಪ್ರಣಾಳಿಯಲ್ಲಿ ಹಾಕಿ ಕೊಟ್ಟಿದ್ದೀವಿ ನೀವು. ಹಾಕಿ ಕೊಟ್ಟಿದ್ದಕ್ಕೆ ನಮ್ಮ ಮುಗ್ಧ ಜನ, ನಮ್ಮ ಮುಗ್ಧ ಏನ್ SC ಜನಾಂಗ ಅದಾರಲ್ಲ, ಏಕದಮ್ ಮುಗ್ಧ ಜನಾಂಗ, ಅಂತ ಮುಗ್ಧ ಜನಾಂಗ ನೀವ್ ಏನ್ ಅನ್ಯಾಯ ಮಾಡಿದ್ರಿ ಇವತ್ತ. ಇವತ್ತ ನಮ್ಮ ಏನು ಮುಗ್ಧ ಜನ ಏನು ಶಾಪ ಹತ್ತಂದ್ರ ಎಂದೂ ನಿಮಗ ಜಯ ಆಗಂಗಿಲ್ಲ, ಜಯ ಸಿಗಂಗಿಲ್ಲ. ಆಮೇಲೆ ಏನು BJP ಅವರು ಹೇಳಿದ್ರು, ನಮ್ಮ ಬೊಮ್ಮಾಯಿ ಸರ್ಕಾರ ಏನ್ ನಾವು ಬಸವರಾಜ ಪಾಟೀಲ್ ಯತ್ನಾಳ್ ಸಾಹೇಬರು ಹೇಳಿದ್ರು, ಏನು ಬಂಜಾರ ಸಮಾಜಕ್ಕೆ SC, ST ಕ್ಯಾಟಗರಿಗೆ ನೀವು ಕೈ ಹಾಕಕ್ ಹೋಗ್ಬೇಡ್ರಿ, ನೀವು ಕೈ ಹಾಕಿದ್ರೆ ನೀವು ಕೈ ಸುಡ್ತದ, ನೀವು BJP ಇದು ಇಲೆಕ್ಷನ್ದಾಗ ಯಾಕೆ ಎತ್ತೀರ ಅಂತ ಹೇಳಿದ್ರು. ಆದ್ರೂ ಅದು ಏನ ಕೈ ಹಾಕಿದ್ದಾರೆ, ಇದನ್ನೇ ನಮ್ ಫಾಯ್ದೆ ತಗೊಂಡ್ ಏನ್ ಕಾಂಗ್ರೆಸ್ ಸರ್ಕಾರ ಇವತ್ತು ಲಾಭ ತಗೊಂಡು ಇವತ್ತು ನಮ್ಮ ಅದೇ ಬಂಜಾರ ಸಮಾಜಕ್ಕೆ ಮರ್ತಿದ್ದಾರೆ. ಬಂಜಾರ ಸಮಾಜದಿಂದ ಇವತ್ತು ಒಂದು ತುತ್ತು ಅನ್ನ ತಿನ್ನಾಕತ್ತೆ ಅಂದ್ರು ಅದನ್ನ ಮರ್ತು ಇವತ್ತು ಏನ ಅವರು ಕಿಡಿಗೇಡಿಗಳು ಕಳಿಸಿ ಏನ್ ನಮ್ಮ ಹೋರಾಟಕ್ಕೆ ಇವರು ಏನ್ ನಷ್ಟ ಮಾಡ್ಬೇಕಂತೇಳಿ ನಮ್ಮ ಹೋರಾಟ ವಿರೋಧ ಅವರ ಏನ ಲೀಡರ್ಗಳಿಗೆ ಕಳಿಸಿ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಯಾಕೆ ನೀವು ಮೆಟ್ಲೆ ಹೊಡಿತೀರ ಅಂತ ಹೇಳಿದ್ರಿ. ಇವತ್ತ ಕಾಂಗ್ರೆಸ್ ಸರ್ಕಾರಕ್ಕೆ ಬರೀ ಚಿನ್ನಕ್ಕೆ ಮೆಟ್ಲೆ ಹೊಡೆದಿವಿ. ನಾಳೆ ಬರುವ ದಿನದಲ್ಲಿ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಂಡೆ, ಪ್ರತಿಯೊಂದು ನಗರದಲ್ಲಿ ರಾಷ್ಟ್ರೀಯ ಬಂಜಾರ ಪರಿಷತ್ ಎಲ್ಲಾ ಸಂಘಟನೆ, ಬಂಜಾರ, ಭೋವಿ, ಕೋರಮ, ಕೋರಚ ಎಲ್ಲಾ ಜನಾಂಗದ ಸಂಘಟನಾ ವತಿಯಿಂದ ನಾವು ಉಗ್ರ ಹೋರಾಟ ಮಾಡ್ತೀವಿ. ಇಡೀ ಕರ್ನಾಟಕ ಬಂದ್ ಮಾಡ್ತೀವಿ. ಇದು ಕ್ರಾಂತಿ ಒಂದು ಏನು ಹಿಂದಿನ ದಿನದಲ್ಲಿ ಏನು ಕ್ರಾಂತಿ ಆಗಿತ್ತು, ಇನ್ನೊಮ್ಮೆ ಕ್ರಾಂತಿ ಆಗತ್ತೇಳಿ ನಿಮ್ಮ ಏನ್ ನಮ್ಮ ಈ ಮೀಡಿಯಾ ಮುಖಾಂತರ ಹೇಳಕ್ ಬಯಸ್ತೀನಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಬೆಂಗಳೂರು ಸಮಾವೇಶ ಮಾಡಕತ್ತಿರಲ್ಲ 10ನೇ ತಾರೀಕಿಗೆ.
ಇವತ್ತು ಹಾ ಸರ್.
ಅಲ್ಲಿ ಎಷ್ಟು ಜನ ಸೇರೋ ಸಾಧ್ಯತೆ ಇದೆ?
ಅಲ್ಲಿ ಸುಮಾರು ಒಂದು ನಮ್ಮ ಬಂಜಾರ, ಭೋವಿ, ಕೋರಮ, ಕೋರಿಚ ಜಮ ಸುಮಾರು ಒಂದು 10 ಲಕ್ಷ ಜನಸಂಖ್ಯೆ ಸೇರಿ ನಮಗೆ ನ್ಯಾಯ ಸಿಗುವವರೆಗೆ ನಾವು ಹೋರಾಟ ಮಾಡ್ತೀವಿ. ಅದು ಬೆಂಗಳೂರು ಅಷ್ಟೇ ಅಲ್ಲ, ಬೆಂಗಳೂರು ನ್ಯಾಯ ಸಿಗ್ಲಿಲ್ಲ ಅಂದ್ರು ನಾವು ದಿಲ್ಲಿಗೂ ಹೋಗಕ್ ನಾವು ಸಿದ್ಧ ಅದೀವಿ. ಅದು ಬೇಕಾದ ಖರ್ಚು ಬರ್ಲಿ, ನಾವು ಸ್ವತಃ ಖರ್ಚು ಮಾಡ್ತೀವಿ. ನಮ್ಮ ಸಮಾಜಕ್ಕೆ ನ್ಯಾಯ ಸಿಗುವವರೆಗೆ ಸ್ವಂತ ಖರ್ಚು ಮಾಡಿ ನಾವು ಮಾಡುವಷ್ಟು ನಮ್ಮ ಕಡೆ ತಾಕತ್ತದ. ನಾವು ಇರ್ಬೋದು ನಾಲ್ಕು ಜನ, ಆ ನಾಲ್ಕು ಜನ ಈ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ಯಾರ, ನಮ್ಮ ನಾಲ್ಕು ಜನ ಏನ್ ಸರ್ಕಾರ ಆಜು ಬಾಜು ಇದ್ದೀವಿ ನಾವು, ನಾವೇ ನಾವೇ ಒಂದ್ ಏನ ವೈಟ್ ಅರ್ಬಿ ಹಾಕೊಂಡ್ ನಿಂತೀವಿ ಅಂತೇಳಿ ಅದನ್ನ ನೋಡಿ ನೀವೇನು ಕೆಟಗರಿ ಏನ ನಮ್ ಮೀಸಲಾತಿ ಕೊಡ್ತಾ ಇದ್ದೀರಿ, ಅದು ಅಲ್ಲ.
ಕೊಡೋದಾಗಲಿಲ್ಲ ಅವ್ರಿಗೆ, ಅವಕಾಶ ಇಲ್ಲ ಅವ್ರಿಗೆ.
ಇವತ್ತಿನವರೆಗೆ ನಮ್ಮ ಸಮಾಜದವರು 6 ತಿಂಗಳು ಇಲ್ಲಿ ಅಂದ್ರ 6 ತಿಂಗಳು ಮಹಾರಾಷ್ಟ್ರಕ್ಕೆ ದುಡಿಯಕ್ ಹೋಗ್ತಾರ. ನಮ್ಮ ಸಮಾಜ ದುಡಿಯುವರೆಗೂ ನಮ್ಮ ಸಮಾಜದ ಹೊಟ್ಟೆ ತುಂಬಂಗಿಲ್ಲ. ನಮ್ಮ ಸಮಾಜದ ದುಡಿಯವರೆಗೂ ಈ ದೇಶದ ಅಭಿವೃದ್ಧಿ ಸಹಿತ ಆಗಕ್ ತಯಾರಿಲ್ಲ. ಅದು ಏನು ದೇಶ ಅಭಿವೃದ್ಧಿ ಆಗ್ಬೇಕಂದ್ರ ಈ ಬಂಜಾರ ಸಮಾಜ, ಭೋವಿ ಸಮಾಜ, ಕೋರಮ, ಕೋರಚ ಸಮಾಜ ಏನು ದುಡಿತಾ ಇದಾರೆ, ಅವ್ರ ದುಡಿಮೆದಿಂದ ಇವತ್ತು ಸರ್ಕಾರ ಅಭಿವೃದ್ಧಿ ಆಗಕ್ ಸಾಧ್ಯ ಆಗ್ತಾ ಇದೆ. ಅದನ್ನು ಮರೆತು ನೀವೇನ್ ಮಾಡ್ತಾ ಇದ್ದೀರಿ? ರಾಜಕೀಯ, ರಾಜಕೀಯ ನಿಮ್ ಇಲೆಕ್ಷನ್ ಬಂದಾಗ ಮಾಡ್ರಿ. ಇವತ್ತು ನಾವು ಒಕ್ಕಟ್ಟಿದ್ದೀವಿ, 108 ಜಾತಿ ನಾವು ಒಕ್ಕಟ್ಟಿದ್ದೀವಿ. ಬಂಜಾರ ಸಮಾಜ, ಭೋವಿ ಸಮಾಜ, ಕೋರಮ, ಕೋರಚ, ಅನ್ನೇತರ ಎಲ್ಲಾ ಸಮಾಜದವ್ರು ನಾವು ಎಲ್ಲಾ ಒಕ್ಕಟ್ಟಿದ್ದೀವಿ. ನೀವೇನ್ ನಮ್ಮೊಳಗ್ ಭೇದ ಭಾವ ತರಕತ್ತೀರಿ, ಅದು ನಿಮ್ಮ ಕಡೆ ನಾವು ಕಿವಿ ಕೊಡಂಗಿಲ್ಲ. ನಿಮ್ ಕಡೆ ಕಿವಿ ಕೊಟ್ಟ ನಿಮ್ಮೊಳಗ್ ನಮ್ಮೊಳಗ್ ಹೊಡಿಬೇಕಂತ ಪ್ರಯತ್ನ ಮಾಡತ್ತೀರಿ, ಅದು ಸಾಧ್ಯ ಯಾವ ಕಾಲಕ್ಕೂ ಆಗಂಗಿಲ್ಲ. ನಾವು ಒಂದ್ ಇರವ್ರೆ ನಮ್ ಬಂಜಾರ ಸಮಾಜ, ಭೋವಿ ಸಮಾಜ, ಕೋರಮ ಸಮಾಜ, ಕೋರಚ ಸಮಾಜ 101 ಜಾತಿಗೆ ನಾವು ನ್ಯಾಯ ಕೊಡ್ಸಾವ್ರೆ ಅಂತೇಳಿ ನಿಮ್ ಮುಖಾಂತರ ಈ ನಮ್ಮ DC ಸಾಹೇಬ್ರಿಗೆ ಒಂದು ಮನವಿ ಕೊಟ್ಟಿವಿ. DC ಸಾಹೇಬ್ರ ಕಡೆನ ನಮಗ ಏನ್ ಹಕ್ಕು ಸಿಗ್ಲಿಲ್ಲ ಅಂದ್ರ ಬೆಂಗಳೂರು ನಾಳೆಗೆ 10ನೇ ತಾರೀಕು ನಮ್ಮ ಸಮಾಜದ ಪಿ ರಾಜು ಅಣ್ಣ, ಉಮೇಶ್ ಯಾದವ್ ಅಣ್ಣ, ಚಂದ್ರು ಅಣ್ಣ, ನಮ್ಮ ಎಲ್ಲಾ ಪಂಚಾಯತ್ ಎಲ್ಲಾ ಸಮಾಜದ ಏನ್ ನಮ್ಮ ಎಲ್ಲಾ ಸಮಾಜ ಏನ್ SC ಜನಾಂಗದ ಏನ್ MLA, MP, ಮಾಜಿ, ಹಾಲಿ ಅದಾರಲ್ಲ, ಹಾಗೂ ನಮ್ಮ ಸಂಘಟನಾಕಾರರು ಎಲ್ಲಾರು ಮುಖಾಂತರ ನಾಳೆಗೆ ನಾವು ಹೋರಾಟ ಮಾಡೋರು ಇದೀವಿ. ಇಲ್ಲಿ ಸಿಗ್ಲಿಲ್ಲ ಅಂದ್ರ ಮುಂದಿನ ಹೆಜ್ಜೆ ದಿಲ್ಲಿವರೆಗೆ ಅಂತ ಹೇಳಿ ನಾವು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೀನಿ. ಪ್ರಕಾಶ್ ಬಾಳು ಚವ್ಹಾಣ, ರಾಷ್ಟ್ರೀಯ ಬಂಜಾರ ಪರಿಷತ್ ರಾಜ್ಯಾಧ್ಯಕ್ಷ, ವಿಜಯಪುರ.